ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಾವು ರೆಡಿಯಾಗಿ ಯಾವ ಊರಿಗೆ ಹೊಂಟೇವಿ ಅಂತೇಳಿ ನಿಮಗೆ ಹೇಳ್ತೇನೆ. ನಾವು ಬೆಳಗಾವ್ಕ ಲಗ್ನಕ್ಕೆ ಹೊಂಟೇವಿ. ನಮ್ಮ ದೊಡ್ಡವನ ಮೊಮ್ಮಗಂದ ಲಗ್ನ ಐತಿ, ಆ ಲಗ್ನಕ್ಕೆ ಹೊಂಟೇವಿ. ಮತ್ತು ಅಲ್ಲಿ ಲಗ್ನ ನಾವು ಉತ್ತರ ಕರ್ನಾಟಕದ ಸೈಡ್ ಮಂದಿ ಯಾವ ಥರ ಲಗ್ನ ಮಾಡ್ತೀವಿ, ಮದ್ವೆಗೆ ಯಾರ್ಯಾರು ಬಂದಿದ್ರು, ಮತ್ತು ಊಟಕ್ಕೆ ಏನೇನು ಮಾಡಿಸಿದ್ರು, ಯಾರ್ಯಾರು ಭೇಟಿ ಆದ್ರು ಅಂತ ಹೇಳಿ ನಿಮ್ಗೆ ನಾನೆಲ್ಲ ಹೇಳ್ತೀನಿ ಬರ್ರಿ. ಈಗ ನಾನು ಸುವರ್ಣಸೌಧ ಮುಂದೆ ದಾಟಿ ಹೋಗುವಾಗ ಇದು ನೋಡಿ ಸುವರ್ಣಸೌಧದನು ಒಂದು ವಿಡಿಯೋ ಕ್ಲಿಪ್ ತೊಗೊಂಡೆ ನೋಡ್ರಿ. ನಮ್ಮ ಬೆಳಗಾವಿಯ ಸುವರ್ಣಸೌಧ ಹೆಂಗೆ ಕಾಣ್ತೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಯಾರ್ಯಾರು ಬೆಳಗಾವಿಗೆ ಬಂದಾಗ ಸುವರ್ಣಸೌಧ ನೋಡ್ಯಾರ ಅಂತೇಳಿ ಅದನ್ನೂ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿಪ್ಪ. ನಾವು ಮಾಡಿರುವಂಥ ಈ ಮದ್ವೆ ವ್ಲಾಗ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ನೋಡ್ರಿ, ನಮ್ಮ ಬೆಳಗಾವದ ಸಿಟಿ ಹೆಂಗೈತೆ ಅಂದ್ರೆ ಅದು ನಮ್ಮ ಮಲೆನಾಡು ಗತೆನ ಐತ್ರಿ. ಇಷ್ಟು ಚಂದ ಸುವರ್ಣಸೌಧ ಕಾಣಕತ್ತೈತಿ. ಇನ್ನು ಮುಂದೆ ಹೋಗಿ ನೋಡ್ರಿ ಎಷ್ಟರ ಚಂದ ಕಾಣಬಾರ್ದು. ಹೆಂಗಿತ್ತಪ್ಪ ಅಂದ್ರೆ ಬಿಸಿಲು ಇದ್ರಿಕಿಲ್ಲ, ಮಳಿನೂ ಇದ್ರಿಕಿಲ್ಲ, ಮಾಡ್ ಮಾಡ್ ಮಾಡ್ಗತೆ ಇತ್ತು. ಮಾಡ್ ಅಂದ್ರೆ ನಿಮಗೆ ತಿಳಿಯಂಗಿಲ್ಲ, ಮೋಡ ತುಂಬ ಫುಲ್ಲ ಮೋಡನ ತುಂಬಿತ್ತು ನೋಡ್ರಿ ಆಕಾಶದ ತುಂಬ. ಹಿಂಗೆ ನಾವು ಬಸ್ ಒಳಗೆ ಹೊಂಟೀನಿ ನಾನು ಜರ್ನಿ ಹಿಂಗೆ ಮಾಡ್ಕೋತ ಮಾಡ್ಕೋತ ವಿಡಿಯೋ ಮಾಡ್ಕೋತ ಹೋದು ನೋಡ್ರಿ. ಹೋಗಿ ಬಸ್ ಸ್ಟ್ಯಾಂಡಕ್ಕೆ ಹೋಗಿ ಮುಟ್ಟಿದ್ದು.
ಶ್ರೇಯ, ಕೈ ತೆಗಿ ಶ್ರೇಯ.
ಅಣ್ಣ ಬಂದ ಇಲ್ಲಿ ನೋಡ್ರಿ. ಸಾರಿ, ನಮ್ಮ ಅಣ್ಣ ಅಲ್ಲ, ನಮ್ಮ ರಾಘು ಬಂದ ನಮ್ಮನ್ನ ಕರ್ಕೊಂಡ ಕಲ್ಯಾಣ ಮಂಟಪಕ್ಕೆ ಹೋದ. ಇಲ್ಲಿ ಹೋಗುದಕ್ಕೆ ಗಣೇಶನ ಮೂರ್ತಿ ಇತ್ತು. ಈಗೆಲ್ಲರೂ ರೆಡಿಯಾಗಿ ಹೆಂಗಿದ್ರು, ನಾವು ಇಲ್ಲಿಂದನ ರೆಡಿಯಾಗಿ ಹೋಗಿದ್ದು. ಈಗೆಲ್ಲರೂ ಕೂತೇವಿ. ಈಗ ಎಲ್ಲರೂ ಅಂದ್ರೆ ಏನಪ್ಪ ಅಂದ್ರೆ ನಮ್ಮ ಎಷ್ಟು ರಿಲೇಷನ್ ಅದಾರಲ್ಲ ಅಷ್ಟರು ಬಂದಿದ್ರು ನೋಡಿ. ಸ್ಟೇಜ್ ಈ ಥರ ಡೆಕೋರೇಷನ್ ಮಾಡ್ಯಾರು. ಮದುಮಕ್ಕಳ ಹೆಸ್ರು ರೋಹಿತ ಮತ್ತು ಪೂಜಾ ಅಂತೇಳಿ. ಅವರು ರೆಡಿ ಆಗಾಕ ಹೋಗಿದ್ರು. ನಾವು ಒಂದು ಸ್ವಲ್ಪ ಇಲ್ಲಿಂದನ ರೆಡಿಯಾಗಿ ಹೋಗಿದ್ದು. ಅಲ್ಲಿ ಹೋಗಿ ರೆಡಿ ಆದ್ರ ಅಂತೇಳಿ ಸ್ವಲ್ಪ ತಲೆ ಅದು ಗಾಳಿಗೆ ಹೋದಾಗಿತ್ತು, ತಲೆ ಅದು ಬಾಚ್ಕೊಂಡು ಕೂತು. ಇಲ್ಲೆಲ್ಲ ನಮ್ಮ ಮಾಮನ ಹೆಂಡತಿ, ನಮ್ಮ ದೊಡ್ಡವ್ಗಳ ಎಲ್ಲರೂ ಅದಾರ ನೋಡ್ರಿ. ಎಲ್ಲರೂ ನಮ್ಮ ರಿಲೇಷನ್ಗಳ ಅಷ್ಟೂರು ಇದ್ರು. ಎಲ್ಲರೂ ಮಾತಾಡ್ಕೋತ ಮತ್ತು ಮದುಮಕ್ಳು ಬರ್ತೈತಿ ಏನು ಕೆಲಸ ಐತ್ರಿ, ನಿಮ್ದು ಯಾಕೆ ಲೇಟ್, ನಿಮ್ದು ಯಾಕೆ ಲೇಟ್, ನೀವು ಆರಾಮೇನು, ನೀವು ಆರಾಮೇನು ಅಂತೇಳಿ ಇದನ್ನ ಮಾತಾಡ್ಕೋತ ಕೂತು. ಇಲ್ಲಿ ಪರ್ಜು ನೋಡ್ರಿ ಅವಸ್ಥಾ ಮಾಡಾಕತ್ತಿದ್ದ. ಒಮ್ಮೆ ಸಿಟ್ಟು ಒದರ್ದಂಗೆ ಮಾಡಾಕತ್ತಿದ್ದ. ಅವ್ರ ರೆಡಿಯಾಗಿ ಬರೋ ತನಕ ಅವ್ರದ್ದು ಏನು ಕೆಲಸ, ಒಟ್ಟು ಮಂದಿನ ಎಚ್ಚರ ಮಾಡ್ಕೋತ ಕೂತಿದ್ರು. ಇಲ್ಲಿ ನೋಡ್ರಿ ಹಂಗೆ ಎಲ್ಲ ಜನ ಬಂದ ಬರಾತಿದ್ರು. ಮತ್ತು ಇನ್ನು ರೆಡಿ ಆಗೋರು ರೆಡಿ ಆಗತ್ತಿದ್ರು. ನಾವೇನು ಮಾಡಿದ್ವು, ಮಾತಾಡ್ಕೋತ ನಮ್ಮ ಅಕ್ಕ ಕೂಡ ಎಲ್ಲರೂ ಸೇರ್ಕೊಂಡು ಸೇರ್ಕೊಂಡು ನಮ್ಮ ತಂಗಿನೂ ಅಲ್ಲಿಂದ ಬಂದ್ಲು. ಮತ್ತು ಹಿಂಗೆ ಮಾತಾಡ್ಕೋತ ಕೂತು ನೋಡಿ. ಅಲ್ಲೆಲ್ಲೇ ಮತ್ತೆ ಯಾರು ಊರಿಂದ ಬರ್ತಾರೋ ಅವ್ರನ್ನೂ ನೀವು ಬನ್ನಿರಿ ನೀವು ಬನ್ನಿರಿ ಅನ್ನೋದು, ಮಾತಾಡೋದು, ಲಗ್ನ ಮಾಡೋದು, ಇದೇ ನೋಡಿ ಕೆಲಸ.
ಮತ್ತು ಮೊಬೈಲ್ದಾಗ ಬಿಜಿ ಆಗೋದು. ಮದುಮಕ್ಳಂತಿ ಬಂದ್ರು ನೋಡ್ರಿ ಸ್ಟೇಜ್ ಮೇಲೆ. ಇನ್ನು ಮದುಮಕ್ಳದ ಹಾರ ಬದಲಾಡ್ಸೋದು, ಮತ್ತು ಸ್ಟೇಜ್ ಮೇಲೆ ಅಕ್ಕಿ ಕಾಳು ಅಂತೇಳಿ ಅದ್ರ ಮುಹೂರ್ತ ಬೇರೆ ಇರ್ತೈತಿ. ಅವಾಗ ಒಂದ್ಸಲ ಅಕ್ಷತೆ ಕಾಳು ಇರ್ತೈತಿ, ಅವಾಗ ಒಂದ್ಸಲ ತಾಳಿ ಹಾಕ್ತಾರೆ ನಮ್ಮಲ್ಲಿ. ಅಂದ್ರೆ ಮುಹೂರ್ತದ ಪ್ರಕಾರ ಒಂದು ತಾಳಿ ಕಟ್ಸಿರ್ತಾರೋ ಕರ್ಮಣಿದ. ಎರಡನೇ ತಾಳಿ ಚೈನ್ ಏನೈತ್ರಲ್ಲ, 12 ಗಂಟೆಗೆ ಟೈಮಿಂಗ್ ಕೊಟ್ಟಿರ್ತಾರಲ್ಲ, ಅವಾಗ ಸ್ಟೇಜ್ ಮೇಲೆ ಎಲ್ಲರೂ ಬಂದಿರ್ತಾರಲ್ಲ, ಅವಾಗ ಒಂದ್ಸಲ ಅಂತ ಹೇಳಿ ಈ ಥರ ಮಾಡ್ತಾರೆ ನೋಡ್ರಿ. ನಮ್ಮ ಸೈಡ ನಿಮ್ಮ ಸೈಡ ಯಾವ ಥರ ಲಗ್ನ ಮಾಡ್ತಾರೆ ಅಂತ ಹೇಳಿ ನೀವು ತಿಳಿಸ್ಬೋದು. ನಮ್ದು ಏನಾರ ಲಗ್ನದ ಇದು ವಿಡಿಯೋ ನಿಮಗೆ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗದು ಶೇರ್ ಮಾಡ್ಬೋದು. ನೋಡ್ರಿ, ಚಿಕ್ಕ ಚಿಕ್ಕ ಇವ ಏನೋ ಹಚ್ಚಾರ ನೋಡ್ರಿ, ಸುರ್ಸುರಿ ಅಂತವ. ಅವಕ್ಕೇನ ನಂಗೆ ಅನ್ನಕ್ಕೆ ಬರಂಗಿಲ್ಲ, ಅವನ್ನೆಲ್ಲ ಹಚ್ಚಾರು. ಮದುವೆ ಮಾತ್ರ ಮಸ್ತ್ ಆತು ನೋಡ್ರಿ. ಎಲ್ಲ ರಿಲೇಷನ್ ಬಂದಿರು. ಇವ ನಮ್ಮ ಮಾರುತಿ ಮಾಮನ ಮಗ ಪಜ್ಜ ಎಲ್ಲರಿಗೂ ಅಕ್ಷತೆ ಕಾಳು ಕೊಡಾತಾನ ನೋಡ್ರಿ. ಮೇನ ಇದೇ ಇರ್ತೈತಿ. ಅಕ್ಷತೆ ಕಾಳು ಯಾಕೆ ಕೊಡ್ತಾರ ಅನ್ನೋದು ಹೇಳ್ತಾನೆ ನೋಡ್ರಿ. ಅಕ್ಷತೆ ಕಾಳು ಯಾಕೆ ಕೊಡ್ತಾರಪ್ಪ ಅಂದ್ರೆ, ಅಕ್ಕಿ ಅಂದ್ರೆ ಅದ ಒಳ್ಳೇದ ಸೂಚನಾ ಅಂತ. ಅದಕ್ಕೆ ಅದನ್ನ ಎಲ್ಲರೂ ಕೈಯಾಗ ಕೊಟ್ಟ ಯಾಕೆ ಮದುಮಕ್ಳ ತಲೆ ಮೇಲೆ ಹಾಕಿಸ್ತಾರ ಅನ್ನೋದು ಯಾರ್ಯಾರಿಗೆ ಗೊತ್ತಿಲ್ಲ ಅವ್ರ ಈಗ ಗೊತ್ತು ಮಾಡ್ಕೋರಿ. ಒಬ್ಬೊಬ್ರ ಎಲ್ಲರ ಕೋಟಿಗೊಬ್ಬರಿಗೆ ಲಕ್ಷಕ್ಕೊಬ್ಬರಿಗೆ ಅಮೃತ ರೇಖೆ ಅನ್ನೋದು ಇರ್ತೈತಂತ್ರಿ ಅಂಗೈದಾಗ. ಆ ಅಂಗೈಯದು ಯಾರ ಅಂಗೈಯಾಗ ಅಮೃತ ರೇಖೆ ಇರ್ತೈತಿ, ಆ ಅಕ್ಷತೆ ಕಾಳು ಹೋಗಿ ಮದುಮಕ್ಳ ತಲೆ ಮೇಲೆ ಅವು ಅಕ್ಷತೆ ಕಾಳು ಬಿದ್ದು ಅಂದ್ರೆ ಅವ್ರ ಭಾಳ ಚಂದ ಸುಖದಿಂದ ಬಾಳ್ತಾರ ಅಂತ ಹೇಳಿ ಈ ಅಕ್ಷತೆ ಕಾಳುಗಳನ್ನು ಮಾಡಿಸಿ ಎಲ್ಲರೂ ಕೈಯಾಗ ಕೊಟ್ಟು ಅದಕ್ಕೆ ಎಲ್ಲರನ್ನೂ ಲಗ್ನಕ್ಕೆ ಕರೆದ ಒಬ್ರಿಗೆ ನೀವು ಬರ್ರಿ ನೀವು ಬರ್ರಿ ಯಾರ್ದು ಅಮೃತ ರೇಖೆ ಐತೆ ಅಂತೇಳಿ ಹುಡುಕೋತ ಹೋಗಾಕಂತಿ ಆಗಿರಂಗಿಲ್ಲ. ಬಂಧು ಬಳಗನ ಕರೆದ ಈ ರೀತಿ ಅಕ್ಷತೆ ಕಾಳುಗಳನ್ನು ಕೊಟ್ಟ ಅಕ್ಷತೆ ಕಾಳು ಹಾಕಿಸ್ತಾರತ್ ನೋಡ್ರಿ. ಸುಖವಾಗಿ ಸಂಸಾರ ನಡಿತೈತೆ ಅಮೃತ ರೇಖೆ ಇದ್ದವ್ರ ಅಕ್ಷತೆ ಕಾಳು ಹಾಕಿರಂದ್ರ ಅದ್ರ ಸಂಬಂಧ ಅಕ್ಷತೆ ಕಾಳು ಹಾಕ್ತಾರು. ಮತ್ತು ಇನ್ನೊಂದು ಕಲರ್ ಕಲರ್ ಅಂತ ಮಾಡಬಾರ್ದತ್ ನೋಡ್ರಿ. ಅದ ಕಲರ್ ಕಲರ್ ಮಾಡಬಾರ್ದತ್ತ, ಬರೀ ಅರ್ಶಿನ ಕಲಿಸಿ ಅಕ್ಷತೆ ಕಾಳುಗಳನ್ನು ಮಾಡಿ ಜನರಿಗೆ ಕೊಟ್ಟ ಮದಿಮಕ್ಕಳದ ತಲೆ ಮೇಲೆ ಹಾಕಿ ಹರ್ಸಾಕ ಹಚ್ಬೇಕಂತ. ಈಗ ಫ್ಯಾಷನ್ ಏನು ಮಾಡಿಬಿಟ್ಟಾರ್ರಿ, ಹಸಿರ ನೀಲಿ ಕೆಂಪ ಅಂತ ಹೇಳಿ ಮಿನ್ನ ಮಿನ್ನ ಕಲರ್ಗಳು ಮಾಡ್ಕೋತ ಕೂತಾರು. ಆ ರೀತಿ ಮಾಡಬಾರ್ದತ್ ನೋಡ್ರಿ. ಇಲ್ಲಿ ನಮ್ಮ ಅಣ್ಣಗಳ ನಮ್ಮ ರಾಘು ಎಲ್ಲರೂ ಒಂದ್ ಸೈಡ್ ನಿಂತಿದ್ರು. ನಮ್ಮ ಅಣ್ಣ ಅಂತಿ ನಮ್ಮ ಪ್ರೇಮಾಂದ ವಿಡಿಯೋ ಮಾಡೋದ ಸ್ಟಾರ್ಟ್ ಆತತ್ ಹೇಳಿ ಬೈಯಾಕತ್ತಿದ್ದ, ಬೈವಾಲಕತ್ ಹೇಳಿ ನಾನು ವಿಡಿಯೋ ಹಂಗೆ ಸ್ಟಾರ್ಟ್ ಮಾಡೀನಿ. ಮತ್ತು ನಮ್ಮ ಗಣಪತಿ ಮಾಮ, ನಮ್ಮ ನಿಂಗಣ್ಣ ಎಲ್ಲರೂ ಬಂದಾರ ನೋಡ್ರಿ ಲಗ್ನಕ್ಕೆ. ನನಗೆ ಹೆಚ್ಚು ನಮ್ಮ ವಿಡಿಯೋನ ನಮ್ಮ ಶ್ರೇಯಾ ಮತ್ತು ನಮ್ಮ ದೀಪು ಮಾಡಿಕೊಡ್ತಾರೆ. ದೀಪು ಅಂದ್ರೆ ನಮ್ಮ ಅಕ್ಕನ ಮೊಮ್ಮಗ, ಅಂದ್ರೆ ನಮ್ಮ ರೇಖಾನ ಮಗ, ನಿಂಗಣ್ಣನ ಮಗ ಅವ. ಅವ ನಮ್ಮ ದೀಪು ನಮ್ಮ ಪಾಪ ಎಲ್ಲಿ ಆದರೂ ವಿಡಿಯೋ ಮಾಡಿ ಹೆಲ್ಪ್ ಮಾಡ್ತಾನೆ ಅವ ದೀಪು. ಅವ ಮಾಡಿಕೊಟ್ಟಿರ್ತಾನೆ ನಂಗೆ ಹೆಚ್ಚು ವಿಡಿಯೋ. ಮತ್ತು ಹಿಂಗೆ ನಾವು ಲಗ್ನ ಮಾಡಿದ್ವಿ ನೋಡ್ರಿ. ಇದು ಕರೆಂಟಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗತ್ತಿತ್ತು, ಅದನ್ನ ಆಮೇಲೆ ಕರೆಕ್ಟ್ ಮಾಡಿಕೊಂಡ್ರು. ಅದಕ್ಕೆ ಲೈಟ್ ಹಂಗಾಗೈತಿ. ವಿಡಿಯೋ ಯಾಕೆ ಹಂಗೆ ಮಾಡ್ಯಾರ ಅನ್ಕೋಕ್ ಹೋಗ್ಬೇಡ್ರಿ. ಎಲ್ಲರೂ ಅಕ್ಷತೆ ಕಾಳು ಹಾಕಿದ್ರು. ಇದು ಅಕ್ಷತೆ ಕಾಳನ್ನ ಇದ್ರ ಸಂಬಂಧ ಹಾಕ್ತಾರೆ ನೋಡಿ. ಯಾರಿಗೆ ಗೊತ್ತಿಲ್ಲ ಗೊತ್ತು ಮಾಡ್ಕೊರಿ. ಗೊತ್ತಿಲ್ಲದವ್ರಿಗೆ ಗೊತ್ತಾಗಲಿ, ಈ ವಿಡಿಯೋನ ಶೇರ್ ಮಾಡಿರಿ. ನೋಡ್ಬೋದು ಎಲ್ಲ ಲಕ್ಷ್ಮಿ, ನಮ್ಮ ದೊಡ್ಡವ್ವ, ಈ ನಮ್ಮ ದೊಡ್ಡವನ ಮೊಮ್ಮಗಂದನ ನೋಡ್ರಿ ಲಗ್ನ. ಸದ್ಯ ಇವ್ರ ಮಗನ ಬರ್ತಡೇ ನಾಳೆ ಐತಿ, ಮಗಳದ 5 ವರ್ಷದ ಬರ್ತಡೇ ಗ್ರ್ಯಾಂಡ್ ಮಾಡತ್ತಾರು. ಅಲ್ಲಿ ಹೋಗೋರದೇವಿ ನಾವು. ಈಗ ನಮ್ಮ ಜ್ಯೋತಿ ನೋಡ್ರಿ, ನಮ್ಮ ಅಕ್ಕ, ಇವ ರಾಘು, ಅವನ ಮಗಂದ ಬರ್ತಡೇ ಈಗ. ಈಕಿ ಗಜ್ಜಿ ಅಂದ್ರೆ ಅವರಪ್ಪ ಗಜಲಕ್ಷ್ಮಿ ಅಂತ ಹೆಸರಿಟ್ಟ. ನಮ್ಮ ಶಿಲ್ಲಿ, ನಮ್ಮ ಶ್ರೇಯಾ, ಎಲ್ಲರೂ ಅಂದ್ರೆ ಎಲ್ಲರೂ ಇದ್ದರು ನೋಡ್ರಿ. ನಮ್ಮ ಮೊಯ್ನಿ ನೋಡ್ರಿ, ಈ ಕಡೆ ಹೊಳವ ಲಕ್ಷ್ಮವ್ವ ನನ್ನ ಹೊಳ್ಳೆಳು.
ಆ ತಾಳಿ ಚೈನ್ ಹಾಕೋದಟ್ ಮಾಡತ್ ನೋಡಪ್ಪ.
ನೋಡ್ರಿ, ನಮ್ಮಣ್ಣ ಶ್ಯಾಮ, ಸಿದ್ಲಿಂಗಣ್ಣ, ಶಿವಾನಂದ, ರಾಘು ಎಲ್ಲ ಗಂಡು ಮಕ್ಕಳೆಲ್ಲ ಒಂದು ಸೈಡ ನಿಂತಾರ ನೋಡ್ರಿ. ಈಗ ಏನೈತ್ರಲ್ಲ, ನಾವೆಲ್ಲ ಫ್ಯಾಮ್ಲಿ ಎಲ್ಲ ಮ್ಯಾಲೆ ಸ್ಟೇಜ್ ಮೇಲೆ ಹೋದು ಮತ್ತು ಮದುಮಕ್ಕಳಿಗೆ ಹರಿಸಿ ಮತ್ತು ಫೋಟೋ ತಕ್ಕೊಂಡ್ರೆ ಆಯ್ತು ಅಂತ ಹೇಳಿ ಈಗ ಹೋದು ನೋಡ್ರಿ ಎಲ್ಲ. ಇದು ನಮ್ಮ ಫ್ಯಾಮ್ಲಿ ನೋಡ್ರಿ, ನಮ್ಮ ಅಕ್ಕ, ನಮ್ಮ ತಂಗಿ, ಅಕ್ಕನ ಮಕ್ಕಳ, ತಂಗಿ ಮಕ್ಕಳ, ನಮ್ಮಣ್ಣ, ಇವ ನಮ್ಮ ಭೀಮಣ್ಣ, ಇವನ ಮಗಂದನ ರೀ ಆಕಿ ಪುಟ್ಟಿ, ಅವ್ರ ಮಗಂದನ ನೋಡ್ರಿ ಇದು ಲಗ್ನ ಇರೋದು. ಅಂದ್ರೆ ನಮ್ಮ ದೊಡ್ಡವನ ಮಗ ರೀ ಇವ ಭೀಮಣ್ಣ ದೊಡ್ಡವ. ನಮ್ಮ ದೊಡ್ಡವ ಬಾಜು ಕಡೆ ನಿಂತಾವ ನೋಡ್ರಿ ಅಲ್ಲಿ, ನಮ್ಮ ಭೀಮಣ್ಣನ ಬಾಜುಕ. ಆಕೆ ಪುಟ್ಟಿ ನಮ್ಮ ಅಣ್ಣನ ಹೆಂಡತಿ, ನಮ್ಮ ಭಗವಂತ, ಶ್ಯಾಮ, ಅವ್ರ ಸೊಸೆ, ದೊಡ್ಡ ಸೊಸೆ ಅಲ್ಲಿ ನೀಲಿ ಸಾಡೇಕಿ. ಇವ ಎರಡನೇ ಮಗ ರೋಹಿತ್, ಇಬ್ಬರ ಗಂಡು ಮಕ್ಕಳು ರೀ. ರೋಹಿತನ ಮದುವೆ ಇವಾಗ ನಡ್ದೈತೆ ನೋಡ್ರಿ. ಆಕೆ ರೋಹಿತನ ಹೆಂಡತಿ ಪೂಜಾ ಅಂತೇಳಿ ಮದುಮಗಳು. ಇವ್ರ ಮದ್ವೆಗೆ ನಾವೀಗ ಬೆಳಗಾವ್ಗೆ ಹೋಗಿದ್ದು. ಇವ ನಮ್ಮಣ್ಣ KEB ಒಳಗೆ ಜಾಬ್ ಮಾಡ್ತಾನೆ ನೋಡ್ರಿ. ನಾವು ಹೆಂಗಂದ್ರೆ ಒಟ್ಟು ಎಲ್ಲಾರ ಕೂಡ್ರ ಅಂದ್ರೆ ಬರೇ ದುಂಬುಡೇ ದುಂಬಿಡ್ರಿ, ಮಾತಾ ಮಾತಾ, ಮತ್ತು ಜಗಳ ಮಾಡೋದು ಕಡಿಮೆ ಇಲ್ಲ, ಮಾತು ಒಂದಾಗೋದು ಕಡಿಮೆ ಇಲ್ಲ ನೋಡ್ರಿ. ಎಲ್ಲ ಒಟ್ಟು ಹಿಂಗದ ನೋಡ್ರಿ, ಒಟ್ಟು ಬಡ್ದಾಡ್ಕೊತ ಹೊಡೆದಾಡ್ಕೊತ ಹಿಂಗದೇವಿ. ನಮ್ಮ ಫ್ಯಾಮ್ಲಿದ ಸ್ಟೋರಿ ನಿಮ್ಗೆ ಹೆಂಗೆ ಅನಿಸ್ತು, ನಮ್ಮ ಫ್ಯಾಮ್ಲಿದ ಲಗ್ನ ನಿಮಗೆ ಹೆಂಗೆ ಅನಿಸ್ತಪ್ಪ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬ್ಯಾಡ್ರಿಪ್ಪ.
ನೋಡ್ರಿ, ನಾನು ನಮ್ಮ ಅಕ್ಕನ ಬಾಜುಕ ನಿಂತೇನಿ. ಈಗ ನಮ್ಮ ದೀಪುನ ವಿಡಿಯೋ ಮಾಡಿ ಕೊಡಾತಾನ ನೋಡ್ರಿ. ಇವರು ಎಲ್ಲ ನಮ್ಮ ಮಾಮನ ಹೆಂಡತಿಗಳು, ಅವ್ರ ಸೊಸ್ತ್ಯಾರ, ಮತ್ತು ನಮ್ಮ ದೊಡ್ಡವನ ಮಗಳು ಸತ್ಯಮ್ಮಕ್ಕ, ನಮ್ಮ ಮಾಮ ಕೃಷ್ಣ ಮಾಮ, ಇವು ನಮ್ಮ ರಮೇಶ್ ಮಾಮ ಶಾಂತಕ್ಕನ ಗಂಡನ ಅವ್ರ ನೋಡ್ರಿ. ನಮ್ಮ ಅಂದ್ರೆ ಸಾಯಾಗಳು ದೊಡ್ಡಪ್ಪ ನೋಡ್ರಿ ಅವ್ರು. ಈಕೆ ನಮ್ಮ ಶಾಂತಕ್ಕ ಟೀಚರ್ದಾಳಲ್ರಿ, ಇವ್ರ ಗಂಡನ ಅವ್ರ. ಇವ್ರು ರಮೇಶ್ ಮಾಮರ. ಈಕೆ ನಮ್ಮ ಲಕ್ಷ್ಮಿ ನೋಡ್ರಿ, ನಮ್ಮ ಶಿವಾನಂದ್ ಅಂದ್ರೆ ನಮ್ಮ ಚಿಗವನ ಸೊಸಿ. ಆಕೆ ನಮ್ಮ ತಮ್ಮ, ನಮ್ಮ ತಮ್ಮಾರಿ ಅವ ಶಿವಾನಂದ್. ಈಕೆ ನಮ್ಮ ಅವ್ವ ಬಂದ ನೋಡ್ರಿ ಸೆರ್ಗ್ ಹಾಕೊಂಡ್ ತಲೆ ಮೇಲೆ. ನಮ್ಮ ರತ್ನಾಕ ನಮ್ಮ ದೊಡ್ಡ ಮಾಮನ ಮಗಳು ಸೊಸಿ, ನಮ್ಮ ರೇಖಾನ ಮಗಳ ನಿಂತಾರ ನೋಡ್ರಿ, ಸ್ವಾತಿ ಸಚ್ಚ ಕೂತಾನ ನೋಡ್ರಿ. ಹೀಗೆಲ್ಲ ನಮ್ಮ ಫ್ಯಾಮ್ಲಿ ಏನೈತೆ ಅಂದ್ರೆ ಇದು ಭಾಳ ಅಂದ್ರೆ ಇದು ನಮ್ಮ ತವ್ರ ಮನೆ, ನಮ್ಮ ಅವ್ವನ ತವ್ರ ಮನೆ ಕಡೆ ಬಳಗ ನೋಡ್ರಿ. ಇದಿಷ್ಟೆಲ್ಲ ಫ್ಯಾಮ್ಲಿ ಇತ್ತು ನೋಡ್ರಿ. ಇಷ್ಟು ದೊಡ್ಡ ಫ್ಯಾಮ್ಲಿದ ಇದೊಂದು ಫೋಟೋ ವಿಡಿಯೋ ಎಲ್ಲ ತೊಗೊಂಡು ನೋಡ್ರಿ. ಇದನ್ನೆಲ್ಲ ಮಾಡ್ಕೊಂಡನ ನಾವೇನು ಮಾಡಿದ್ವು, ಆಮೇಲೆ ಊಟಕ್ಕೆ ಹೋದ್ವು. ಊಟದ್ದನು ಹೆಂಗೆ ಹೆಂಗೆ ಊಟ ಮಾಡೇವಿ, ಏನೇನು ಅಡುಗೆ ಇತ್ತು ಅಂತ ತೋರಿಸ್ತಾನು ಬರ್ರಿ. ನಮ್ಮ ವರ್ಷ ನೋಡ್ರಿ ವಿಡಿಯೋ ಮಾಡತ್ತಾಳು. ಇಷ್ಟೆಲ್ಲ ಜನ ಮತ್ತು ಅಂದರೂ ಇದ್ರೊಳಗ್ರೆ ಕಡಿಮೆ ಅದಾರು. ಇವಾಗ ನೋಡ್ರಿ ಇಲ್ಲಿ ಊಟಕ್ಕೆ ಬಂದು ಊಟ ಮಾಡತ್ತೇವೆ. ನಮ್ಮ ಗಿರ್ಶನ ಏನೋ ಹೇಳತ್ತಾನ ನಮ್ಮ ಅಕ್ಕಾಗ. ನಾವು ಮಜ್ಜಿಗೆ ಕುಡಿಯತ್ತಿತ್ತು, ನಮ್ದೆಲ್ಲ ಊಟ ಮುಗ್ದಿತ್ತು. ನಮ್ಮ ಶೀನು ಮತ್ತು ಇವ್ರು ನಮ್ಮ ದೊಡ್ಡನಿ ಅವ್ರ ಸೊಸಿ, ಆ ಗಿರ್ಶನ ಹೇಳ್ತೇನೆ ಪೂರ್ಣಿಮಾ ಅಂಗಡಿ. ಇಲ್ಲಿ ಸಿದ್ಲಿಂಗಣ್ಣ ನೋಡ್ರಿ, ನಮ್ಮ ದೊಡ್ಡ ಮಾವನ ಮಕ್ಕಳು ಇವ್ರು ಗಿರ್ಶನ ಸಿದ್ಲಿಂಗಣ್ಣ. ಇವ್ರ ಕಾಕ ನೋಡ್ರಿ, ಸಿದ್ಲಿಂಗಣ್ಣಗಳು ಕಾಕ ನಮ್ಮ ಕೃಷ್ಣ. ಈ ಥರ ಐತ್ರಿ ನಮ್ಮ ಫ್ಯಾಮ್ಲಿ. ನಿಮ್ಮ ಫ್ಯಾಮ್ಲಿಗಳ ಹೆಂಗೈತಿ ಏನು ಅಂತೇಳಿ ನಮಗೆ ನೀವು ತಿಳಿಸ್ಬೋದು. ನಾವು ಮಾಡಿರೋ ವಿಡಿಯೋ ನಿಮಗೆ ಏನಾರ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿಪ್ಪ. ನೋಡ್ರಿ ನಮ್ಮ ನಿಂಗಣ್ಣ ಏರಿ ಬರ್ಕೋ ಆತನು. ಇಲ್ಲಿ ನಮ್ಮ ಪ್ರವೀಣ ಎಲ್ಲರೂ ಏನು ಮಾಡಿದ್ವು ಅಂದ್ರೆ ಅಲ್ಲಿ ಫೋಟೋ ಇದನ್ನು ಮಾಡ್ಕೋಕನ ಎಲ್ಲ ಡೆಕೋರೇಷನ್ ಮಾಡಿದ್ರು. ಎಲ್ಲರೂ ಫೋಟೋಗಳು ತಕ್ಕೊಂಡಿದ್ದ ತಕ್ಕೊಂಡಿದ್ದ, ಸ್ಟೇಟಸ್ ಹಾಕಿದ್ದ ಹಾಕಿದ್ದ. ಹೆಂಗೆ ಬಂದಾವು ಫೋಟೋ ಏನ ಅಂತ ತಿಳಿಸ್ರಿ. ಮತ್ತು ಸಿಗೋಣಂತ ಮುಂದಿನ ವ್ಲಾಗ್ನ್ಯಾಗ. ಧನ್ಯವಾದಗಳು. ನಮ್ಮ ಲಗ್ನದ ವಿಡಿಯೋ ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿಪ್ಪ. ನೋಡ್ಬೋದು ಈಗೆಲ್ಲ ಲಗ್ನ ಮುಗಿಸಿ ಆರಾಮ್ಸೆ ಮಾತಾಡ್ಕೋತ ಕೂತೇವಿ. ಇನ್ನು ಮುಗಿಸ್ಕೊಂಡು ಇನ್ನು ಊರ ಕಡೆ ಹೋಗ್ಬೇಕ್ರಿ. ನಾವು ಬರುದ ಬಸ್ಸಿಗೆ ಬಂದೇವಲ್ಲ, ಅದಕ್ಕೆ ಜಲ್ದಿ ಜಲ್ದಿ ರೆಡಿಯಾಗಿ ಮತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು. ಈಕೆ ನಮ್ಮ ಜ್ಯೋತಿ ಬರೀ ಹಿಂಗೆ ನೋಡ್ರಿ, ಏನೇನಾರ ಅನ್ನೋದು ನಗುದು ಬರೀ ಇದನ್ನ ಮಾಡ್ತಾಳೆ. ನಮ್ಮ ಚಂದ್ರಕಲಾ ಸುಮ್ಮ ಕೂತಾಳು, ನಮ್ಮ ಮೊಯ್ನಿನೂ ಗಪ್ಪ ಕೂತಾಳೆ. ಏನೇನು ಹೇಳತ್ತಾಳೆ ನಮ್ಮ ಅಕ್ಕ, ಭಾಳ ನಿದ್ದೆ ಮಾಡ್ತಾಳು, ಗೊರ್ಕೆ ಹೊಡಿತಾಳೆ ಅಂತ ಆಕಿದ ಹೇಳತ್ತಿಳಕಿ. ನಮ್ಮ ಮಾಮ ಬಂದು ನೋಡ್ರಿ, ನಮ್ಮ ಪೊಲೀಸ್ ಮಾಮ, ಮಾರುತಿ ಮಾಮ. ಇವಾಗ ಬಸ್ ಸ್ಟ್ಯಾಂಡಕ್ಕೆ ಬಂದು ನೋಡ್ಬೋದು ನೀವು. ಬಸ್ ಸ್ಟ್ಯಾಂಡ್ 4 ಗಂಟೆಗೆ ಇಷ್ಟು ಗದ್ಲಿತ್ತು ನೋಡ್ರಿ. ನಮಗಂತಿ ಬಸ್ ಸಿಗ್ತಾವಿಲ್ಲೋ ಅನ್ನತ್ತಿದ್ದು, ಆದರೂ ಬಸ್ ಸಿಕ್ತು, ಬಂದ ಊರು ಮುಟ್ಟಿನಿ. ಹೆಂಗಾಗೈತಿ ನಮ್ಮ ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಮ್ಮ ಲಗ್ನದ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ. ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಆಗ್ರಿ. ಸಿಗೋಣ ಮುಂದಿನ ವ್ಲಾಗ್ನ್ಯಾಗ.